ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನಿನ್ನ ಭವಿಷ್ಯತ್ತಿನ ಕುರಿತಾಗಿ ಬಹಳ ಯೋಚನೆ ಮಾಡ್ತಾ ಇದ್ದೀಯಾ. ನೀನು ಏನು ಕೆಲಸ ಮಾಡಿದ್ರು ಸಹ ಆ ಕೆಲಸದಲ್ಲಿ ಏನಾಗ್ತೀನೋ, ನನ್ನ ಕುಟುಂಬದಲ್ಲಿ ಮುಂದೆ ಹೇಗಿರ್ತೀನೋ, ನನ್ನ ಜೀವನದಲ್ಲಿ ಮುಂದೆ ಏನು ನಡಿಲಿಕ್ಕಿದೆಯೋ ಎಂಬ ಬಹಳಷ್ಟು ಗೊಂದಲ ಗಲಿಬಿಲಿಗಳು ನಿನ್ನ ಜೀವಿತದಲ್ಲಿ ಹಾದು ಹೋಗ್ತಾ ಇದ್ದಾವ. ನಿನ್ನ ಜೀವಿತ ಏನಾಗ್ತಾ ಇದೆ, ನಾನು ಮಾಡ್ತಾ ಇರೋದು ಸರಿನಾ ಅಥವಾ ನಾನು ಮಾಡ್ತಾ ಇರೋದು ತಪ್ಪಾ ಎಂಬುದಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವ. ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ಮೂರು ವಿಷಯಗಳನ್ನು ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವಿತದಲ್ಲಿ ಯಾವುದೇ ರೀತಿಯ ಮುಂದಿನ ಪ್ಲಾನ್ಗಳಿಗಾಗಿ ನಾವು ಜೀವಿಸ್ತಾ ಇರುವಂಥದ್ದು. ಅಂದರೆ ಇವರು ಹೇಗಿರ್ತಾರಪ್ಪ ಅಂತ ಹೇಳಿದ್ರೆ, ಇವರಿಗೆ ಯಾವುದೇ ಉದ್ದೇಶ ಇರೋದಿಲ್ಲ, ಯಾವುದೇ ಒಂದು ಗುರಿ ಇರೋದಿಲ್ಲ. ಅವ್ರ ಜೀವನದಲ್ಲಿ ಇದನ್ನ ಮಾಡಬೇಕು, ಹಾಗೆ ಮಾಡಬೇಕು, ನಾವು ಹೀಗೆ ಮುಂದೆ ಹೋಗ್ಬೇಕು ಅನ್ನೋದು ಯಾವುದೇ ಪ್ಲಾನ್ ಇರೋದಿಲ್ಲ. ಅವ್ರಿಗೆ ಆಯಾ ಸಮಯಕ್ಕೆ ಏನೇನು ಸಿಗ್ತದೋ, ಆಯಾ ಸಮಯಕ್ಕೆ ಏನೇನು ಮಾಡ್ಲಿಕ್ಕಾಗ್ತದೋ ಅದನ್ನು ಮಾಡ್ಕೊಂಡು ಹೊರಟು ಹೋಗ್ತಾರೆ. ಈ ಕ್ಯಾಟಗರಿ ಒಂದು ಕ್ಯಾಟಗರಿ. ಆದರೆ ಎರಡನೇ ಕ್ಯಾಟಗರಿ ಏನಪ್ಪ ಅಂದರೆ, ಅವ್ರೇನು ಮಾಡ್ತಾರೆ, ಅವ್ರ ಜೀವಿತಕ್ಕಾಗಿ ಸ್ವಲ್ಪನಾದ್ರೂ ಮಾಡ್ತಿರ್ತಾರೆ. ಇದರಲ್ಲಿ ಹೆಚ್ಚಿನ ಭಾಗ ವಿಶ್ವಾಸಿಗಳಿರ್ತೀವಿ ನಾವು. ಏನಂತೇಳಿ, ತಮ್ಮ ಕುಟುಂಬಕ್ಕಾಗಿ ಒಂದು ಪ್ಲಾನ್ ಮಾಡಿಕೊಳ್ಳುವಂಥದ್ದು, ತಮ್ಮ ಕುಟುಂಬಕ್ಕಾಗಿ ಹೀಗೆ ದುಡಿಬೇಕು, ಹಾಗೆ ದುಡಿಬೇಕು, ನನ್ನ ಕುಟುಂಬ ಏನಾಗ್ತದೋ ಅಂಥೇಳಿ ಮಾಡಿಕೊಳ್ಳುವಂಥವ್ರು. ಮೂರನೇ ಕ್ಯಾಟಗರಿ ನಾನು ಆಮೇಲೆ ಮಾತಾಡ್ತೇನೆ. ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ನಿಮ್ಮೊಳಗೆ ಭಾಳಷ್ಟು ಜನರು ನಿಮ್ಮ ಜೀವಿತಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಭವಿಷ್ಯತ್ತಿಗಾಗಿ, ನಿಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿರ್ಬೋದು, ನಿಮ್ಮ ಭವಿಷ್ಯತ್ತಿಗಾಗಿರ್ಬೋದು, ನೀವು ನಿಮ್ಮ ಕುಟುಂಬದ ಭವಿಷ್ಯತ್ತಿಗಾಗಿ ನೀವೇನೋ ಮಾಡ್ತಾ ಇರ್ತೀರಿ. ಆದರೆ ಜೀವನದೊಳಗೆ ಇದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ, ನಾನು ಮಾಡ್ತಿರೋ ಸರಿನೋ ತಪ್ಪೋ ಅಥವಾ ಏನಾಗಿರ್ಬೋದು, ದೇವರು ನನಗೋಸ್ಕರ ಯಾವ ಆಲೋಚನೆ ಮಾಡಿಲ್ವಾ, ನನಗೋಸ್ಕರ ಏನು ಪ್ಲಾನ್ ಇಲ್ವಾ ಅಂಥೇಳಿ ನಾವು ಕೆಲವು ಸಾರಿ ಅಂದ್ಕೊಳ್ತೀವಿ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ಏನಪ್ಪ ಇದು ಜೀವಿತ, ನಮ್ಮ ಜೀವನದೊಳಗೆ ಒಂದು ಗೊತ್ತು ಇಲ್ಲ, ಒಂದು ಗುರಿ ಇಲ್ಲ, ನಮ್ಮ ಜೀವನದೊಳಗೆ ನಾವು ಎಲ್ಲಿ ಹೋಗ್ತಾ ಇದೀವಿ, ಎಲ್ಲಿ ಬರ್ತಾ ಇದೀವಿ ಗೊತ್ತಿಲ್ಲ, ಅಂಥ ಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಅಂತೇಳಿ ಮೇ ಬಿ ನೀನು ಕಂಗಾಲಾಗಿರ್ಬೋದು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ, ಮೇ ಬಿ ನಾವು ಕಂಗಾಲಾಗಿರ್ಬೋದು. ಆದನ್ನ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಇಂದು ವಾಕ್ಯದ ನೆರಳಲ್ಲಿ ನಾವು ಆ ಸಂಗತಿಗಳನ್ನ ಕಲೀಲಿಕ್ಕಿದ್ದೇವೆ. ನಮ್ಮ ಬೈಬಲನ್ನ ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಯೆಶಾಯ 55:8ನೇ ವಚನ ಅಲ್ಲಿ ಹೀಗೆ ಹೇಳ್ತದೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ಇಲ್ಲವೇ ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ ಎಂದು ಕರ್ತನು ಹೇಳುತ್ತಾನೆ. ಅಂದ್ರೆ ನೀವೇನೆಲ್ಲ ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಅದು ನನ್ನ ಆಲೋಚನೆ ಅಲ್ಲ, ನೀವೇನೆಲ್ಲ ನಡೀತಾ ಇದ್ದೀರಲ್ಲ ಅದು ನನ್ನ ಮಾರ್ಗ ಅಲ್ಲ ಅಂಥೇಳಿ ದೇವ್ರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅದರ ಅರ್ಥ ಅದೇ ಆಗಿದೆಯಾ? ಹಾಗಾದ್ರೆ ಆ ವಾಕ್ಯದ ಅರ್ಥ ಏನಾಗಿದೆ? ಕೆಳಗಿನ ವಚನ ಹೇಳ್ತದೆ, ಯೆಶಾಯ 55:9 ವಚನ, ಭೂಮಿಯು ಆಕಾಶದ ಮೇಲೆ ಎಷ್ಟು ಉನ್ನತವೋ ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಿಗಿಂತಲೂ ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಿಗಿಂತಲೂ ಅಷ್ಟು ಉನ್ನತವಾಗಿವೆ ಅಂತೇಳಿ ವಾಕ್ಯ ಹೇಳ್ತದೆ. ಸರಿ, 8ನೇ ವಚನ ಆಲೋಚನೆ ಮಾಡ್ಕೊಳ್ಳೋಣ. ಈಗ ನೀವು ನಿಮ್ಮ ಜೀವಿತಕ್ಕೋಸ್ಕರ ಏನೋ ಒಂದು ಆಲೋಚನೆ ಮಾಡಿಕೊಂಡು, ನೀವು ಕುಟುಂಬ ಚೆನ್ನಾಗಿರ್ಬೇಕು, ನಾವು ಫ್ಯೂಚರ್ನಲ್ಲಿ ಚೆನ್ನಾಗಿರ್ಬೇಕು, ನಾವು ದೇವರ ಮಹಿಮೆಗಾಗಿ ನಾವು ಜೀವಿಸಬೇಕು, ನಾವು ದೇವರ ಘನಕ್ಕಾಗಿ ಬದುಕಬೇಕು, ದೇವರ ಘನಕ್ಕಾಗಿ ನಾವು ಎದ್ದೇಳಬೇಕು, ನಾವು ಲೋಕದಲ್ಲಿ ದೇವರಿಗಾಗಿ ಸಾಕ್ಷಿಗಳಾಗಿರ್ಬೇಕು, ನಾವು ದೇವರಿಗಾಗಿ ಏನಾದರೂ ಭೂಲೋಕದಲ್ಲಿ ಸಾಧಿಸಿ ನಾವು ಹೋಗ್ಬೇಕಂತೇಳಿ ನೀವು ಯಾವುದೋ ಒಂದು ಆಲೋಚನೆ ಮಾಡಿಕೊಂಡು ಆ ಆಲೋಚನೆ ಮಾಡಿದ ಮಾರ್ಗದಲ್ಲಿ ನೀವು ಹೋಗ್ತಾ ಇದ್ರಿ ಅಂತ ಇಟ್ಕೊಳ್ರಿ. ಈಗ ಯೆಶಾಯ 55:8 ಹೇಳ್ತದೆ, ನಿಮ್ಮ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಅಂದ್ರೆ ಅದ್ರ ಅರ್ಥ ನೀವೇನೋ ಆಲೋಚನೆ ಮಾಡಿಕೊಂಡು ಆ ಆಲೋಚನೆ ಮಾಡಿದನ್ನ ಪಡ್ಕೊಳ್ಳಿಕ್ಕೋಸ್ಕರ ಹೋಗ್ತಾ ಇದ್ದೀರಲ್ಲ, ಅದು ಆ ಆಲೋಚನೆ ಆ ಮಾರ್ಗ ನಂದು ಅಲ್ಲ ಅಂತೇಳಿ ದೇವ್ರು ಹೇಳ್ತಾ ಇದ್ದಾರ. ಜಾಗ್ರತೆ ಕೇಳಿಸ್ಕೊ. ನಾನು ಈ ವಾಕ್ಯ ಹೇಳ್ತಿರುವಂಥದ್ದು ದೇವರ ಮಹಿಮೆಗಾಗಿ ಬದುಕಿ, ದೇವರ ಮಹಿಮೆಗಾಗಿ ಜೀವಿಸಿ, ದೇವರ ಮಹಿಮೆಗಾಗಿ ಎದ್ದೇಳುವಂತ, ದೇವರಿಗಾಗಿ ಪ್ರಯಾಸ ಪಡುವಂತ ದೇವರ ಮಕ್ಕಳು, ದೇವರಿಗಾಗಿ ಸಾಕ್ಷಿಯಾಗಿ ಬದುಕುವಂತ ದೇವರ ಮಕ್ಕಳಿಗೆ ದೇವರ ಮಕ್ಕಳು ಮಾಡಿದಂತ ಪ್ಲಾನು ಮತ್ತೆ ಅವರ ಮಾರ್ಗದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಆಲೋಚನೆ ನನ್ನ ಆಲೋಚನೆ ಅಲ್ಲ, ನಿಮ್ಮ ಮಾರ್ಗ ನನ್ನ ಮಾರ್ಗ ಅಲ್ಲ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಅದರ ಅರ್ಥ ಏನಪ್ಪಾ ಅಂದ್ರೆ, ನೀನು ನಿನ್ನ ಮನೆಗೋಸ್ಕರವಾಗಿ ನೀನೊಂದು ಆಲೋಚನೆ ಮಾಡಿದ್ದಿ, ನನಗೆ ಈ ಆಶೀರ್ವಾದ ಬೇಕು, ನನ್ನ ಮನೆ ಹೀಗಿರಬೇಕು, ನಾನೊಂದು ಜಾಗ ತಗೋಬೇಕು, ನಾನೊಂದು ಮನೆ ಕಟ್ಕೊಳ್ಬೇಕು, ನನಗೊಂದು ವೆಹಿಕಲ್ ಬೇಕು, ನನ್ಗೆ ಹೀಗಿರಬೇಕು, ನನ್ನ ಮಕ್ಕಳ ಭವಿಷ್ಯತ್ ಹೀಗಿರಬೇಕು, ನನ್ನ ಹೆಂಡತಿಯ ಭವಿಷ್ಯತ್ ಹೀಗಿರಬೇಕು, ನನ್ನ ಗಂಡನ ಭವಿಷ್ಯತ್ ಹೀಗಿರಬೇಕು, ನನ್ನ ತಂದೆ ತಾಯಿಗಳ ಭವಿಷ್ಯತ್ ಹೀಗಿರಬೇಕು, ನನ್ನ ಸಭಿಕರ ಭವಿಷ್ಯತ್ ಹೀಗಿರಬೇಕು, ನನ್ನ ಸಭೆ ಹೀಗಿರಬೇಕು, ನಮ್ಮ ಸಭಾಪಾಲಕರು ಹೀಗಿರಬೇಕು, ನಮ್ಮ ವಿಶ್ವಾಸಿಗಳು ಹೀಗಿರ್ಬೇಕು ಅನ್ನುವಂಥದ್ದು ನಾವು ಮಾಡಿದ ಆಲೋಚನೆ. ಮತ್ತೆ ಆ ಆಲೋಚನೆಗೋಸ್ಕರ ನಾವು ಪ್ರಯಾಸ ಪಟ್ಕೊಂಡು ಹೋಗ್ತಾ ಇರ್ತೀವಿ, ನಡೀತಾ ಇರ್ತೀವಿ. ನಾವೇನೆಲ್ಲ ಪ್ಲಾನ್ ಮಾಡಿದ್ವಲ್ಲ, ನಾವು ಹೀಗಿರ್ಬೇಕು, ನನ್ನ ಕುಟುಂಬ ಹೀಗಿರ್ಬೇಕು, ನನ್ನ ಕುಟುಂಬದ ಭವಿಷ್ಯ, ಸಭೆಯ ಭವಿಷ್ಯ, ನನ್ನ ಕುಟುಂಬಸ್ಥರ ಭವಿಷ್ಯತ್ತಕ್ಕಾಗಿ ನಾವು ಆಲೋಚನೆ ಮಾಡಿದ್ವಲ್ಲ, ಆ ಆಲೋಚನೆ ನಡೀತಾ ಇರ್ತೀವಲ್ಲ, ಆ ಆಲೋಚನೆ ಆ ಮಾರ್ಗ ನಂದಲ್ಲ ಅಂತ ದೇವ್ರು ಹೇಳ್ತಾ ಇಲ್ಲ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವೇನ್ ಮಾಡಿದಿರ ಆ ಆಲೋಚನೆ, ಆ ಆಲೋಚನೆಗಿಂತ ನೀವೇನ್ ಮಾರ್ಗದಲ್ಲಿ ನಡೀತಿದಿರಲ್ಲ ಆ ಮಾರ್ಗಕ್ಕಿಂತ ನನ್ನ ಆಲೋಚನೆ ಹೇಗಿದ್ದಾವೆ, ನನ್ನ ಮಾರ್ಗಗಳು ಹೀಗಿದ್ದಾವೆ ಅಂತೇಳಿ ದೇವರು ಹೇಳ್ತಾ ಇದ್ದಾರೆ. ಎಲ್ಲಿ ಹೇಳ್ತಾ ಇದ್ದಾರೆ? ಯೆಶಾಯ 55:9 ವಚನ ಏನಂತೇಳಿ, ಆಕಾಶವು ಭೂಮಿಯ ಮೇಲೆ ಎಷ್ಟು ಉನ್ನತವೋ ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಿಗಿಂತಲೂ ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಿಗಿಂತಲೂ ಅಷ್ಟು ಉನ್ನತವಾಗಿವೆ. ಓಕೆ, ನೀವೀಗ ನಿಮ್ಮ ಮನೆಗೋಸ್ಕರ ಈ ಪ್ಲಾನ್ ಮಾಡಿದ್ದೀರಿ, ಆ ಪ್ಲಾನ್ ಮಾಡಿ ನೀವು ಅದಕ್ಕೋಸ್ಕರವಾಗಿ ಹೋಗ್ತಾ ಇದ್ದೀರಿ. ನೀವು ನಿಮ್ಮ ಭವಿಷ್ಯತ್ತಿಗಾಗಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀರಿ, ಆ ಪ್ಲಾನ್ ಪ್ರಕಾರ ನಡೀತಾ ಇದ್ದೀರಿ, ಅದು ನಿಮ್ಮ ಮಾರ್ಗ.
ನಿಮ್ಮ ಕೆಲಸ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಸಭೆ ಆಗಿರ್ಬೋದು, ನಿಮ್ಮ ಸೇವೆ ಆಗಿರ್ಬೋದು, ಇವೆಲ್ಲ ನೀವು ಮಾಡಿದ ಆಲೋಚನೆ ಪ್ರಕಾರ ನೀವು ಆ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಿ. ದೇವ್ರು ಹೇಳ್ತಾನೆ, ಆ ಹೋಗ್ತಾ ಇದ್ದೀರಲ್ಲ ನೀವು ಮಾರ್ಗ, ಆ ಆಲೋಚನೆ ಇದೆಯಲ್ಲ ಅದು ನಂದಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಆ ಆಲೋಚನೆಗಿಂತಲೂ ನನ್ನ ಆಲೋಚನೆಗಳು ಹೇಗಿದ್ದಾವೆ, ಆ ಮಾರ್ಗಕ್ಕಿಂತಲೂ ನನ್ನ ಮಾರ್ಗಗಳು ಹೇಗಿದ್ದಾವೆ ಅಂತೇಳಿ ದೇವರು ತನ್ನ ಮಾರ್ಗಗಳನ್ನ ನಮ್ಮ ಮಧ್ಯದಲ್ಲಿ ಹಂಚ್ಕೊಳ್ತಾ ಇದ್ದಾನೆ. ದೇವರು ತನ್ನ ಆಲೋಚನೆಗಳನ್ನ ನಮ್ಮ ಮಧ್ಯದಲ್ಲಿ ಹೇಳ್ತಾ ಇದ್ದಾನೆ. ಏನಂತೇಳಿ, ನೀವು ನಿಮ್ಮ ಮನೆಗಾಗಿ 100% ಪ್ಲಾನ್ ಮಾಡಿ, ಆ 100% ಪ್ಲಾನ್ಗಾಗಿ ನೀವು ನಡೀತಾ ಇರುವಂತ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಂದ್ರೆ ದೇವ್ರು ಹೇಳ್ತಾನೆ, ನೋಡಪ್ಪ, ನಿನ್ ಮನೆಗೋಸ್ಕರವಾಗಿ ನಾನು ಒಂದು ಮೆಜರ್ಮೆಂಟ್ ಇಟ್ಟಿದ್ದೀನಿ. ಆ ಮೆಜರ್ಮೆಂಟ್ ಏನಪ್ಪಾ ಅಂದ್ರೆ, ಭೂಮಿ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ದೊಡ್ಡದು ನನ್ನ ಮಾರ್ಗ, ಅಷ್ಟು ದೊಡ್ಡದು ನನ್ನ ಆಲೋಚನೆ. ಓಕೆ, ಈಗ ನಾನು ಹೇಳೋದನ್ನ ಕೇಳಿಸ್ಕೊಡ್ರಿ. ನಿಮ್ಮ ಮನೆಗೋಸ್ಕರವಾಗಿ ನೀವು ಎಷ್ಟು ಪ್ಲಾನ್ ಮಾಡಿದ್ದೀರಿ? ನೀವೊಂದು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ನಿಮ್ಮ ಕಾಯಿಲೆ ಬಂತು, ಬರೋದು ಬೇಡ, ಕಾಯಿಲೆ ಬಂತಂತ ಇಟ್ಕೊಂಡ ಆ ಕಾಯಿಲೆಗೆ ಇಷ್ಟು ಲಕ್ಷ ಅಂತೇಳಿ ಪ್ಲಾನ್ ಮಾಡ್ಕೊಂಡು ನಾವು ಇನ್ಸೂರೆನ್ಸ್ ಮಾಡಿಸ್ತೇವೆ. ನಮ್ಮ ಮಕ್ಕಳಿಗೆ ಇಷ್ಟು ವರ್ಷಕ್ಕೆ ಹಣ ಬರ್ಬೇಕಂತ ಡಿಪಾಸಿಟ್ ಮಾಡಿ ನಾವು ಅದನ್ನ ತಕೊಳ್ತೇವೆ. ನೋಡಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವೆಲ್ಲವನ್ನೂ ಮಾಡುವಂತ ಪ್ಲಾನ್ಗಳಿಗೆ ಒಂದು ಮಿತಿ ಇದೆ, ನಮ್ಗೊಂದು ಮಿತಿ ಇದೆ. ನಮ್ಗೆ ನಮ್ಮ ಮನೆ, ಒಂದ್ ಮನೆ ಬಂದ್ರೆ ಸಾಕು, ನನ್ಗೊಂದು ಇದಾದ್ರೆ ಸಾಕು, ನಮ್ಗೆ ಇಷ್ಟ ಆದ್ರೆ ಸಾಕು ಅಂತೇಳಿ ನಮ್ದೊಂದು ಆಶೀರ್ವಾದದಲ್ಲಿ, ನಮ್ದೊಂದು ಜಯದ ಜೀವಿತದಲ್ಲಿ, ಒಂದು ಫಲಭರಿತವಾದ ಜೀವಿತದಲ್ಲಿ ಒಂದು ಮೇಲೆ ಇರ್ತದೆ. ಈಗ ದೇವ್ರು ಹೇಳ್ತಾನೆ, ನೋಡಪ್ಪ, ನೋಡು ನನ್ನ ಮಗಳೇ, ನೋಡು ನನ್ನ ಮಗನೇ, ನಾನು ನಿಮಗಾಗಿ ಮಾಡಿದ ಪ್ಲಾನ್ಗಳು, ನಾನು ನಿಮಗಾಗಿ ಮಾಡಿದಂತ ಮಾರ್ಗಗಳು ಎಷ್ಟು ದೊಡ್ಡವಿದಾವ ಅಂತೇಳಿ ದೇವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಏನಂತೇಳಿ, ನೀವು ಮಾಡಿದಿಷ್ಟು, ನಿಮ್ಮ ಆಲೋಚನೆ ನಿಮ್ಮ ಮಾರ್ಗಕ್ಕೊಂದು ಮೇರೆ ಇದೆ, ಅದನ್ನ ನೀವು ಆರಾಮಾಗಿ ಅಳತೆ ಮಾಡ್ಬೋದು, ಮೆಜರ್ ಮಾಡಿ ಇಷ್ಟೇ ಅಂತೇಳಿ ಹೇಳ್ಬೋದು. ಆದ್ರೆ ದೇವರು ನಿಮಗಾಗಿ ಮಾಡಿದ ಆಲೋಚನೆ, ದೇವರು ನಿಮಗಾಗಿ ಇಟ್ಟಂತ ಮಾರ್ಗ ಭೂಮಿ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತ. ನಾ ಹೇಳೋದ್ ಜಾಗ್ರತೆ ಕೇಳಿಸ್ಕೊಳ್ರಿ. ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತ ದೇವರ ಆಲೋಚನೆಗಳು, ದೇವರ ಮಾರ್ಗಗಳು ಆಗಿದಾವಂತೆ. ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ಯಾರಾದ್ರೂ ಭೂಮಿ ಮೇಲೆ ಆಕಾಶ ಎಷ್ಟು ಎತ್ತರ ಇದೆ ಅಂತೇಳಿ ಯಾರಾದ್ರೂ ಅಳೆದಿರೋರು ಭೂಲೋಕದಲ್ಲಿ ಇದ್ದಾರಾ? ಭೂಲೋಕ ಬೈಬಲ್ ಪ್ರಕಾರ ಸೃಷ್ಟಿಯಾಗಿ 6,000 ವರ್ಷಗಳು. ಸೈನ್ಸ್ ಪ್ರಕಾರ ಅಥವಾ ಜನರು ಲೌಕಿಕವಾಗಿ ಮಾತಾಡುವಂತ ಜನರ ಪ್ರಕಾರವಾಗಿ ಮಿಲಿಯಗಟ್ಟಲೆ ವರ್ಷಗಳ ಹಿಂದೆ ಲೋಕ ಸೃಷ್ಟಿಯಾಯಿತು ಅಂತೇಳಿ ಮಾತಾಡ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ 6,000 ವರ್ಷಗಳಿಂದ ನಾವು ನೋಡೋದಾದ್ರೆ ಭೂಮಿ ಮೇಲೆ ಆಕಾಶ ಎಷ್ಟು ಉನ್ನತ ಇದೆ ಅಂತೇಳಿ ಯಾರಾದ್ರೂ ಅಳೆದ್ರ? ಯಾರಾದ್ರೂ ಅಳತೆ ಮಾಡಿದ್ದಾರಾ? ಯಾರಾದ್ರೂ ಹೋಗಿ ಅಳತೆ ಮಾಡ್ಕೊಂಡು ಬಂದಿದ್ದಾರಾ? ಇಲ್ಲ, ಅಳತೆ ಮಾಡ್ಲೇ ಇಲ್ಲ. ಮನುಷ್ಯನಿಗೆ ಅದು ಗೊತ್ತೂ ಇಲ್ಲ, ಮನುಷ್ಯನ ಕೈಲಿ ಅದು ಆಗೋದೂ ಇಲ್ಲ. ಮನುಷ್ಯನಿಗೆ ಆಕಾಶ ಎಷ್ಟು ಎತ್ತರದಲ್ಲಿದೆ ಅಂತೇಳಿ ಗೊತ್ತೂ ಇಲ್ಲ, ಅದು ಅವನಿಗೆ ಗೊತ್ತಾಗೋದು ಇಲ್ಲ. ಯಾಕಂದ್ರೆ ಅಂಥ ಮನುಷ್ಯನ ಬಲಕ್ಕೆ, ಮನುಷ್ಯನ ಜ್ಞಾನಕ್ಕೆ, ಮನುಷ್ಯನ ಯಾವುದೇ ಸಂಗತಿಗಳಿಗೆ ಎಟಕದ ರೀತಿಯಲ್ಲಿ ದೇವರು ಏನ್ ಮಾಡಿದ್ದಾರೆ? ಆಕಾಶವನ್ನು ನೇಮಿಸಿದ್ದಾರೆ. ಸರಿ ಬಿಡ್ರಿ, 6000 ವರ್ಷಗಳನ್ನು ಬಿಡೋಣ. ಈಗ ಮಿಲಿಯ ಮಿಲಿಯ ವರ್ಷಗಳಂತ ಹೇಳ್ತಾರ. ಮಿಲಿಯ ವರ್ಷಗಳಿಂದ ಯಾರಾದ್ರೂ ಈ ಲೋಕದಲ್ಲಿ ಹುಟ್ಟಿದಂತ ಮನುಷ್ಯ, ಯಾರಾದ್ರೂ ಈ ಲೋಕದಲ್ಲಿ ಹುಟ್ಟಿದಂತ ಮನುಷ್ಯ ಆಕಾಶ ಎಷ್ಟು ಎತ್ತರದ ಅಂತೇಳಿ ಯಾರಾದ್ರೂ ಅಳ್ದಿದ್ದಾರ? ಯಾರು ಇಲ್ಲ ರೀ, ಯಾರು ಇಲ್ಲ. ಅಂದ್ರೆ ಮಾನವನು ಅಳತೆ ಮಾಡಲಿಕ್ಕೆ ಆಗದೇ ಇರುವಂತ ರೀತಿಯಲ್ಲಿ ದೇವರು ನಿನಗಾಗಿ ನನಗಾಗಿ ಆಲೋಚನೆ ಮಾಡಿಟ್ಟಿದ್ದಾರೆ. ಮಾನವನು ಅಳತೆ ಮಾಡಲಿಕ್ಕೆ ಆಗದಷ್ಟು ದೇವರು ನಿನಗಾಗಿ ನನಗಾಗಿ ಮಾರ್ಗಗಳು ನೇಮಿಸಿದ್ದಾರೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ನೀನ್ ಅನ್ಕೊಳ್ತಾ ಇದ್ದೀಯಾ ನನ್ನ ಭವಿಷ್ಯತ್ ಏನಪ್ಪಾ ಅಂತೇಳಿ. ಆದ್ರೆ ದೇವ್ರು ಹೇಳ್ತಾನೆ ನಿನ್ನ ಭವಿಷ್ಯತ್ ಏನಂತೇಳಿ. ನಾನು ಹೇಳೋ ಕೇಳಿಸ್ಕೊಳ್ರಿ. ನಾನು ಆಗ್ಲೇ ಹೇಳಿದೆ 3 ಕ್ಯಾಟಗರಿ ಜನರು ಅಂತೇಳಿ. ಒಂದನೇದು ಯಾವುದೇ ಪ್ಲಾನು ಯಾವುದೇ ಮಾರ್ಗ ಇಲ್ದಿರುವಂತ ಜನರು. ಎರಡನೇದು ಸ್ವಲ್ಪ ಸ್ವಲ್ಪ ಪ್ಲಾನ್ಗಳು ಮಾಡಿಕೊಂಡು ಆ ಪ್ಲಾನ್ಗಳ ಪ್ರಕಾರವಾಗಿ ಮಾರ್ಗದಲ್ಲಿ ನಡೀತಾ ಇರ್ತಾರೆ. ಮೂರನೇದು ಯಾರಪ್ಪ ಅಂದ್ರೆ ಈ ದೇವರ ಆಲೋಚನೆ ಒಳಗೆ ತುಂಬಿ ತುಳುಕುವಂತ ಜನರು. ಪ್ರಿಯ ದೇವ ಮಗುವೆ, ನೀನ್ ಏನ್ ಅಂದ್ಕೊಳ್ತಾ ಇದ್ದೆ? ನೀನ್ 1 ರೂಪಾಯಿ ಕೇಳೋದಾದ್ರೆ ಆ 1 ರೂಪಾಯಿಗಾಗಿ ನೀನ್ ಒಂದ್ ವೇಳೆ ಆಲೋಚನೆ ಮಾಡಿದ್ರೆ, ಆ 1 ರೂಪಾಯಿಗಾಗಿ ನೀನ್ ನಡೆಯೋದಾದ್ರೆ ದೇವರು ಆ 1 ರೂಪಾಯಿಗಾಗಿ ಎಂತ ಪ್ಲಾನ್ ಮಾಡಿದ್ದಾರೆ, ಆ 1 ರೂಪಾಯಿಗಾಗಿ ಎಂತ ಮಾರ್ಗ ನೇಮಿಸಿದ್ದಾರೆ. ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತವಾದಂತ ಮಾರ್ಗ, ಅಷ್ಟು ಉನ್ನತವಾದ ಆಲೋಚನೆಗಳು ನೇಮಿಸಿದ್ದಾನೆ. ಹಾಗಾದ್ರೆ ದೇವರು ನಿನಗೆ ಎಂತ ಲೈಫ್ ಅನ್ನು ಇಟ್ಟಿದ್ದಾನೆ ನಿನಗೆ ಗೊತ್ತಾ? ನೀನು ನಿನ್ನ ಕಣ್ಣ ದೃಷ್ಟಿಗೆ ಸರಿತೋಚುವಂತ, ನಿನ್ನ ಮನಸ್ಸಿಗೆ ಸಂತೋಷ ಪಡುವಂತ ಜೀವಿತದ ಕುರಿತು ಆಲೋಚನೆ ಮಾಡಿ ಆ ಮಾರ್ಗದಲ್ಲಿ ಹೋಗ್ತಾ ಇದೀಯ. ಆದ್ರೆ ನಿನ್ನ ಕಣ್ಣಿಗೆ ಸರಿತೋಚುವಂತ, ನಿನ್ನ ಹೃದಯಕ್ಕೆ ಸಂತೋಷ ಕೊಡುವಂತ ಜೀವಿತಕ್ಕೆ ದೇವರು ಎಂತ ಆಲೋಚನೆ ಮಾಡಿದ್ದಾನೆ ಗೊತ್ತಾ? ದೇವ್ರು ಎಂಥ ಮಾರ್ಗಗಳು ನೇಮಿಸಿದ್ದಾನೆ ಗೊತ್ತಾ? ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತ. ಹಾಗಾದ್ರೆ ಅಂಥ ಲೈಫನ್ನು ನಿನಗಾಗಿ ನನ್ಗಾಗಿ ಇಟ್ಟಾಗ ಇವತ್ತು ನಾನು ಯಾವ ಲೈಫಲ್ಲಿ ಜೀವಿಸ್ತಾ ಇದ್ದೇನೆ, ನಾನು ಯಾವ ಮಾರ್ಗದಲ್ಲಿ ನಾನು ಜೀವಿಸ್ತಾ ಇದ್ದೇನೆ? ದೇವರಿಟ್ಟಂತ ಶ್ರೇಷ್ಠವಾದ ಆಲೋಚನೆಗಳನ್ನ ನಾನು ದೇವರಿಟ್ಟಂತ ಶ್ರೇಷ್ಠವಾದ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದೇನ? ದೇವರ ಶ್ರೇಷ್ಠವಾದಂಥ ಆ ಆಲೋಚನೆಗಳನ್ನ ಅನುಭವಿಸ್ತಾ ಇದ್ದೇನ? ದೇವರ ಶ್ರೇಷ್ಠವಾದಂಥ ಮಾರ್ಗದಲ್ಲಿ ಹೋಗ್ತಾ ಇದ್ದೇನ? ಪ್ರಿಯ ದೇವ ಮಗುವೆ, ನಾನು ಹೇಳೋದು ಕೇಳಿಸ್ಕೋ. ದೇವರು ನಿನಗಾಗಿ ದೊಡ್ಡ ಆಲೋಚನೆಗಳನ್ನ ಮಾಡಿಟ್ಟಿದ್ದಾನೆ. ದೇವರು ನಿನಗಾಗಿ ದೊಡ್ಡ ಮಾರ್ಗಗಳನ್ನ ತೆರೆದಿಟ್ಟಿದ್ದಾನೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನಗಾಗಿ ದೇವರಿಟ್ಟಂತ ಆಲೋಚನೆ, ನಿನಗಾಗಿ ದೇವರಿಟ್ಟಂತ ಮಾರ್ಗ ಮನುಷ್ಯನು ಅಳಿಲಿಕ್ಕೆ ಆಗದಿರುವಂಥದ್ದು. ಹಾಗಾದ್ರೆ ಆ ಮನುಷ್ಯನು ಅಳಿಲಿಕ್ಕೆ ಆಗದಿರುವಂಥದ್ರಲ್ಲಿ ಇಟ್ಟಿರೋದೇನಪ್ಪಾ ಅಂದ್ರೆ ದೇವರ ಆಲೋಚನೆ. ಆ ದೇವರ ಆಲೋಚನೆಯಲ್ಲಿ ಏನಿದೆ ಗೊತ್ತಾ? ನಿನ್ನ ಜೀವಿತ ಇದೆ, ನಿನ್ನ ಜೀವಿತ ಇದೆ. ಒಂದ್ಸಾರಿ ನೀವು ಆಲೋಚನೆ ಮಾಡ್ಕೊಳ್ರಿ, ಒಂದ್ಸಾರಿ ಆಲೋಚನೆ ಮಾಡ್ಕೊಳ್ರಿ. ಒಬ್ಬೊಬ್ಬ ವಿಶ್ವಾಸಿ ಈ ವಾಕ್ಯದ ಪ್ರಕಾರ ಆಗೋದಾದ್ರೆ ಇವತ್ತು ಲೋಕದಲ್ಲಿ ಯಾರೆಲ್ಲ ದೊಡ್ಡ ವ್ಯಕ್ತಿಗಳು, ದೊಡ್ಡ ಅಧಿಕಾರಿಗಳು, ದೊಡ್ಡ ಜ್ಞಾನಿಗಳು, ದೊಡ್ಡ ಮೇಧಾವಿಗಳು, ದೊಡ್ಡ ಶ್ರೀಮಂತರು ಅನಿಸ್ಕೊಂಡಿದ್ದಾರೋ ಅವರೆಲ್ಲರೂ ನಿಮ್ಮ ಮುಂದೆ ಹೀಗೆ ಧೂಳಿನ ಕಣದ ಹಾಗೆ ಆಗಿ ಹೋಗ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ದೊಡ್ಡ ಲೈಫ್ ಅನ್ನ ದೇವರು ನಿಮಗೆ ನೇಮಿಸಿದ್ದಾನೆ.
ಲೋಕದ ಶ್ರೀಮಂತನಾಗಿರ್ಬೋದು, ಲೋಕದ ಜ್ಞಾನಿ ಆಗಿರ್ಬೋದು, ಲೋಕದ ಮೇಧಾವಿ ಆಗಿರ್ಬೋದು, ಲೋಕದ ಅಧಿಕಾರಿ ಆಗಿರ್ಬೋದು, ಲೋಕದ ಬಲಿಷ್ಠನಾಗಿರ್ಬೋದು, ಲೋಕದ ವಿಶೇಷ ವ್ಯಕ್ತಿ ಆಗಿರ್ಬೋದು, ಅವರೆಲ್ಲರಿಗಿಂತ ಶ್ರೇಷ್ಠವಾದ ಬದುಕನ್ನ ನಿನ್ಗಾಗಿ ನನ್ಗಾಗಿ ದೇವರು ನೇಮಿಸಿದ್ದಾನೆ. ನಾವೆಲ್ಲ ಅಂದ್ಕೊಳ್ತೇವೆ ದೇವರು ನಮ್ಗೆ ನೇಮಿಸಿದ್ದಾನೆ ಅಂತ, ಬಟ್ ಅದೇ ಜೀವನ ಜೀವಿಸ್ತೇವೆ ನಾವು. ದೇವರು ನಮಗೆ ಶ್ರೇಷ್ಠ ಜೀವಿತಕ್ಕೆ ನೇಮಿಸಿದ್ದಾನೆ ಅಂತ ನಾವೆಲ್ಲರೂ ಅಂದ್ಕೊಳ್ತೇವೆ, ಬಟ್ ನಾವು ಅದೇ ಜೀವನದಲ್ಲಿ ಜೀವಿಸ್ತೇವೆ, ನಾವು ಅದೇ ಕಲ್ಪನೆ ಒಳಗೆ ಜೀವಿಸ್ತೇವೆ. ಹಾಗಾದ್ರೆ ದೇವರಿಟ್ಟಂತ ಆ ಶ್ರೇಷ್ಠ ಜೀವಿತ ಎಲ್ಲಿ ಹೋಗ್ತದೆ? ಹಾಗಾದ್ರೆ ಆ ಶ್ರೇಷ್ಠ ಜೀವಿತ ಎಲ್ಲಿ ಹೋಗ್ತದೆ? ಪಾಸ್ಟರ್ ಅವರೇ, ಆ ಶ್ರೇಷ್ಠವಾದ ಜೀವಿತ ಬರೀ ದೇವರ ವಾಕ್ಯಕ್ಕೆ ಮಾತ್ರ ಸೀಮಿತವಾದ್ದು, ನಮ್ಗೆಲ್ಲ ಅದು ಆಗಲ್ಲ ಅಂತೇಳಿ ನೀವು ಅಂದ್ಕೊಳ್ತೀರಾ? ಹಾಗಾದ್ರೆ ಅದೇ ಯೆಶಾಯ 55ನೇ ಅಧ್ಯಾಯದ 9ನೇ ವಚನದ ನಂತರದಲ್ಲಿ ಮತ್ತೇನ್ ಮಾತಾಡ್ತದೆ ನಾವು ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳ್ರಿ. ಯೆಶಾಯ 55:10ನೇ ವಚನ, ಮಳೆಯು ಹಿಮವು ಆಕಾಶದಿಂದ ಇಳಿದು ಬಂದು ಅಲ್ಲಿಗೆ ಹಿಂತಿರುಗಿ ಹೋಗದೆ, ಅಂದ್ರೆ ಆಕಾಶಕ್ಕೆ ಹಿಂತಿರುಗಿ ಹೋಗದೆ, ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ರೊಟ್ಟಿಯನ್ನು ಕೊಡುವಂತೆಯೂ ಫಲವನ್ನು ಹುಟ್ಟಿಸಿ ಚಿಗುರುಗೊಳಿಸುವ ಹಾಗೆಯೂ ನನ್ನ ಬಾಯಿಂದ ಹೊರಡುವ ನನ್ನ ವಾಕ್ಯವು ಹಾಗೆಯೇ ಇರುವುದು. ಅದು ಸುಮ್ಮನೆ ನನ್ನ ಬಳಿಗೆ ಹಿಂತಿರುಗದೆ ನಾನು ಯಾವುದನ್ನ ಮೆಚ್ಚುತ್ತೇನೋ ಅದನ್ನ ಅದು ಮಾಡುವುದು. ನಾನು ಅದನ್ನ ಯಾವುದರ ನಿಮಿತ್ತ ಕಳುಹಿಸಿದ್ದೇನೋ ಅದರಲ್ಲಿ ಅದು ಸಫಲವಾಗುವುದು ಎಂಬುದಾಗಿ ಯೆಶಾಯ 55:11ನೇ ವಚನದಲ್ಲಿ ಹೇಳ್ತದೆ. ಈಗ 10-11ನೇ ವಚನದಲ್ಲಿ ಹೇಳ್ತದೆ. ನೀವು ಹೇಳ್ಬೋದು, ಪಾಸ್ಟರ್ ಅವರೇ, ದೇವರ ಪ್ಲಾನ್ಗಳು ಅಷ್ಟು ದೊಡ್ಡ ಪ್ಲಾನ್ ಇಟ್ಟಿದ್ದಾರೆ ಸರಿ, ಅದೆಲ್ಲ ನಮ್ಮ ಜೀವನದಲ್ಲಿ ಆಗಲ್ಲ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ದೇವರು ಅದಕ್ಕೆ ಹೇಳ್ತಾ ಇದ್ದಾರೆ ಯೆಶಾಯ 55:10 ಮತ್ತು 11ನೇ ವಚನದಲ್ಲಿ. 10ನೇ ವಚನದಲ್ಲಿ ಏನ್ ಹೇಳ್ತಾರೆ? ದೇವ್ರು ಹೇಳ್ತಾ ಇದ್ದಾರೆ, ಆಕಾಶದಿಂದ ನಾನು ಮಳೆ ಕಳಿಸ್ಕೊಡ್ತೇನೆ. ಆಕಾಶದಿಂದ ಮಳೆ ಕಳಿಸ್ಕೊಟ್ಟಾಗ ಆ ಮಳೆ ಹಾಗೆ ರಿಟರ್ನ್ ಹೋಗೋದಿಲ್ಲ. ನಾ ಹೇಳೋ ಜಾಗ್ರತೆ ಕಳಿಸ್ಕೊಡ್ರಿ. ಆಕಾಶದಿಂದ ಬೀಳುವಂತ ಮಳೆ ಎಲ್ಲೆಲ್ಲೋ ಬೀಳ್ತದೆ, ಕಡೇದಾಗ ಅದು ಹೋಗಿ ಸೇರೋದು ಎಲ್ಲಿ ಗೊತ್ತಾ? ಸಮುದ್ರಕ್ಕೆ. ಸಮುದ್ರದಿಂದ ಮತ್ತೆ ತಿರುಗಿ ಅದು ಮೋಡಗಳಾಗಿ ಮತ್ತೆ ಆಕಾಶಕ್ಕೆ ಹೋಗ್ತದೆ. ಅಂದ್ರೆ ಸುಮ್ಮನೆ ಹಾಗೆ ಬಿದ್ದು ಹಾಗೆ ಸಮುದ್ರಕ್ಕೆ ಹೋಗಿ ಹಾಗೆ ಮೋಡಗಳಾಗಿ ಮತ್ತೆ ಅದು ಮಳೆ ಆಗೋಲ್ಲ. ನಾನು ಹೇಳೋ ಜಾಗ್ರತೆ ಕಳಿಸ್ಕೊಡ್ರಿ. ಈ ಮಳೆ ಬಿದ್ದು ಸಮುದ್ರ ಸೇರೋದ್ರ ಮಧ್ಯದಲ್ಲಿ ಬಹಳಷ್ಟು ಕಾರ್ಯಗಳನ್ನ ಆ ಮಳೆ ಮಾಡಿ ಮುಗಿಸ್ತದೆ. ಏನ್ ಮಾಡ್ತದೆ? ಅಲ್ಲಿ ವಾಕ್ಯ ಹೇಳ್ತದೆ ಯೆಶಾಯ 55:10ನೇ ವಚನದಲ್ಲಿ, ಮಳೆ ಮತ್ತು ಹಿಮ ಆಕಾಶಕ್ಕೆ ಸುಮ್ಮನೆ ಹಿಂತಿರುಗೋದಿಲ್ಲ. ಏನ್ ಮಾಡ್ತದದು? ಭೂಮಿಯನ್ನ ತೋಯಿಸ್ತದೆ, ಬಿತ್ತುವವನಿಗೆ ಬೀಜವನ್ನು ಕೊಡ್ತದೆ, ಮತ್ತೆ ಉಣ್ಣುವವನಿಗೆ ಆಹಾರ ಕೊಡ್ತದೆ. ಎಲ್ಲವನ್ನ ಕೊಟ್ಟು ಫಲ ಫಲಿಸುವಂತೆ ಮಾಡಿ, ಅದು ಎಲ್ಲವನ್ನ ಚಿಗುರುಗೊಳಿಸುವಂತೆ ಮಾಡಿ, ಆಮೇಲೆ ಅದು ಸಮುದ್ರಕ್ಕೆ, ಅಂದ್ರೆ ಬೆಟ್ಟಗಳಿಂದ ನದಿಗಳಾಗಿ ಹುಟ್ಟಿ, ನದಿಗಳಿಂದ ಮನುಷ್ಯನಿಗೆಲ್ಲ ಫಲ ಕೊಡೋ ರೀತಿಯಲ್ಲಿ ಮಾಡಿ, ಆ ನದಿಗಳ ಮುಖಾಂತರವಾಗಿ ಅದು ಸಮುದ್ರ ಸೇರ್ಕೊಂಡು ಮತ್ತೆ ಅದು ಎಲ್ಲಿಗೆ ಹೋಗ್ತದೆ? ಆಕಾಶಕ್ಕೆ ಹೋಗ್ತದೆ. ಅಂದ್ರೆ ಒಂದು ಮಳೆನೇ ಸುಮ್ಮನೆ ಹಾಗೆ ಹಿಂತಿರುಗೋದಿಲ್ಲ. ಹಾಗಿರ್ಬೇಕಾದ್ರೆ ಈಗ ನನ್ನ ವಾಕ್ಯ ಬರ್ತಾ ಇದೆ. ಏನಂತ ಬರ್ತಾ ಇದೆ? 11ನೇ ವಚನ ಕೇಳಿಸ್ಕೊಳ್ರಿ. 11ನೇ ವಚನ, ಯೆಶಾಯ 55:11ನೇ ವಚನ, ನನ್ನ ಬಾಯಿಂದ ಹೊರಡುವ ನನ್ನ ವಾಕ್ಯವು ಹಾಗೇ ಇರುವುದು. ಅಂದ್ರೆ ಹೇಗೆ?
ಹೇಗೆ ಮಳೆ ತಾನಾಗಿ ಬಂದು ಸುಮ್ಮನೆ ವಾಪಸ್ ಹೋಗೋದಿಲ್ವೋ ಹಾಗೆ ನನ್ನ ವಾಕ್ಯ ಇರೋದಿಲ್ಲ, ಅದು ಬಂದು ಏನು ಮಾಡಿ ಹೋಗ್ತದೋ ಹಾಗೆ ನನ್ನ ವಾಕ್ಯ ಇರುವುದು. ಹೇಗಿರ್ತದೆ ಹೇಗಿರ್ತದೆ ಅಂತೇಳಿ ವಾಕ್ಯ ಮಾತಾಡ್ತದೆ ನೋಡ್ರಿ, ಕೇಳಿಸ್ಕೊಳ್ರಿ. ಅದು ಸುಮ್ಮ ನನ್ನ ಬಳಿಗೆ ಹಿಂತಿರುಗದೆ ನಾನು ಯಾವುದನ್ನು ಮೆಚ್ಚುತ್ತೇನೋ ಅದನ್ನು ಅದು ಮಾಡುವುದು. ಅಂದ್ರೆ ದೇವರ ವಾಕ್ಯ, ದೇವರೇನ್ ಮೆಚ್ಚುತ್ತಾನೋ ಅದನ್ನು ಅದು ಮಾಡ್ತದಂತೆ. ನಾನು ಅದನ್ನು ಯಾವುದರ ನಿಮಿತ್ತ ಕಳಿಸಿದ್ದೇನೋ ಅದರಲ್ಲಿ ಅದು ಸಫಲವಾಗುವುದು. ಅಂದ್ರೆ ಏನ್ ದೇವರು ಮೆಚ್ಚುಗೆ ಪಟ್ಟಿದ್ದಾನೋ, ಏನ್ ಮೆಚ್ಚಿದ್ದಾನೋ ಅದನ್ನ ಅದು ಮಾಡ್ತದೆ. ಮತ್ತೆ ನಾನು ಯಾವುದನ್ನ ಮಾಡ್ಬೇಕಂತ ಕಳಿಸಿದನೋ ಅದನ್ನು ಮಾಡಿ ಮುಗಿಸ್ಬಿಡ್ತಂತೆ. ಯಾವುದು? ದೇವರ ವಾಕ್ಯ. ಈಗ ನೀವು ಮತ್ತು ನಾನು ಹೇಳ್ತಾ ಇದ್ದೇವೆ, ದೇವರ ಪ್ಲಾನ್ಗಳು ನಮ್ಮ ಜೀವನದಲ್ಲಿ ಆಗಲ್ಲ ಅಂತೇಳಿ. ದೇವರ ವಾಕ್ಯ ಹೇಳ್ತದೆ ನೆರವೇರ್ತದೆ ಅಂತೇಳಿ. ಅದಕ್ಕೆ ಎಕ್ಸಾಂಪಲ್ ದೇವರು ಯಾವ್ದನ್ನು ಕೊಟ್ಟಿದ್ದಾರೆ? ಮಳೆ ಮತ್ತು ಹಿಮವನ್ನ ಕೊಟ್ಟಿದ್ದಾರೆ. ಹಾಗಿರ್ಬೇಕಾದ್ರೆ ಈ ಜೀವಿತ ನನ್ನ ಜೀವಿತದಲ್ಲಿ ಆಗೋದಿಲ್ವಾ? ಇಂಥ ದೇವರ ಜೀವಿತ, ಇಂಥ ಶ್ರೇಷ್ಠವಾದ ಜೀವಿತ, ಇಂಥ ಶ್ರೇಷ್ಠವಾದಂಥ ಆಲೋಚನೆಗಳು, ಇಂಥ ಶ್ರೇಷ್ಠವಾದ ಮಾರ್ಗಗಳು ನನ್ನ ಜೀವನದಲ್ಲಿ ಆಗ್ತದ? ಖಂಡಿತವಾಗ್ಲೂ ಆಗ್ತದೆ, ಹಾಗೆ ಆಗ್ತದೆ. ನಾವು ಒಬ್ಬೊಬ್ಬರು ಸಹ ಇಂತಿಂಥ ಜೀವಿತದಲ್ಲಿ ಆದ್ರೆ, ನಾವು ಒಬ್ಬೊಬ್ಬರು ಸಹ ಇಂತಿಂಥ ಜೀವಿತದ ಪ್ರಕಾರ ಆದ್ರೆ, ನಾ ಹೇಳ್ತೀನಿ ಕೇಳಿಸ್ಕೊಳ್ರಿ, ಭೂಲೋಕದಲ್ಲಿರುವಂಥ ಶ್ರೇಷ್ಠ ವ್ಯಕ್ತಿಗಳು ನಿಮ್ಮ ಮುಂದೆ ಧೂಳಿನ ಕಣದ ಹಾಗೆ ಹೊರಟೋಗ್ಬಿಡ್ತಾರೆ. ದೇವರು ನಮಗೆ ಶ್ರೇಷ್ಠ ಜೀವಿತವನ್ನು ನೇಮಿಸಿ ಶ್ರೇಷ್ಠ ಲೈಫ್ ಅನ್ನು ಇಟ್ಟಿದ್ದಾರೆ. ಶ್ರೇಷ್ಠವಾದ ಆಲೋಚನೆ, ಶ್ರೇಷ್ಠವಾದ ಮಾರ್ಗ. ಆ ಶ್ರೇಷ್ಠವಾದ ಆಲೋಚನೆ, ಶ್ರೇಷ್ಠವಾದ ಮಾರ್ಗ ಎಷ್ಟು ದೊಡ್ಡದು? ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತವಾದು. ಆ ಆಲೋಚನೆಯಲ್ಲಿ, ಆ ಮಾರ್ಗದಲ್ಲಿ ಏನಿದೆ? ನಿನ್ನ ಮತ್ತು ನನ್ನ ಜೀವಿತ ಇದೆ. ಆ ಜೀವಿತದಲ್ಲಿ ಏನಿದೆ? ಶ್ರೇಷ್ಠವಾದ ಬದುಕು, ಸಂತೋಷದ ಬದುಕು, ಅಭಿವೃದ್ಧಿಯ ಬದುಕು, ಆಲೋಚನೆಯ ಬದುಕು. ದೇವರು ಶ್ರೇಷ್ಠವಾದ ಜೀವಿತವನ್ನ ನಿನಗಾಗಿ ಮತ್ತು ನನಗಾಗಿ ದೇವರು ನೇಮಿಸಿದ್ದಾನೆ. ಪ್ರಿಯ ದೇವ ಮಗುವೇ, ಸೋಲ್ಬೇಡ, ನಿನಗಾಗಿ ಶ್ರೇಷ್ಠ ಜೀವಿತ ದೇವರು ಇಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ಸೋಲ್ಬೇಡ, ದೇವರು ನಿನಗಾಗಿ ಶ್ರೇಷ್ಠ ಜೀವಿತ ಇಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ಸೋಲಬೇಡ, ನಿನಗಾಗಿ ದೇವರು ಶ್ರೇಷ್ಠ ಜೀವಿತವನ್ನ ನೇಮಿಸಿದ್ದಾನೆ. ಇದನ್ನ ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.